S S L C ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ರಾಜ್ಯಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ ಎಸ್ ಎಲ್ ಸಿ ಗಣಿತ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ ಮೂವತ್ತ್ಮೂರು ಸಮಸ್ಯೆಗಳನ್ನು ಬಿಡಿಸಿದ್ವಿ. ಇವತ್ತು ಅದರ ಮುಂದುವರಿದ ಭಾಗವನ್ನು ನೋಡೋಣ. ನಾಲ್ಕು ಅಂಕದ ಪ್ರಶ್ನೆಗಳು. ಮೂವತ್ತ್ನಾಲ್ಕನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ ಐವತ್ತೊಂದು ಪದಗಳಿವೆ. ಈ ಶ್ರೇಣಿಯ ಕೊನೆಯ ಪದದಿಂದ ಇಪ್ಪತ್ತನೇ ಪದ ಒಂದೂರ ಐವತ್ತೇಳು ಆಗಿದೆ. ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವು ಐದು ಆದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಸ್ವಲ್ಪ ಒಂದು ಬಿಟ್ಟು ಎರಡು ಸರಿ ಓದಿದ್ರೆ ಸಮಸ್ಯೆ ಪರಿಹಾರ ಹೇಗೆ ಮಾಡ್ಬೇಕು ಅನ್ನೋದು ಗೊತ್ತಾಗ್ತದೆ ನಮಗೆ. ಇಲ್ಲಿ ಪದಗಳ ಸಂಖ್ಯೆ ಕೊಟ್ಟರೆ ಶ್ರೇಣಿಯಲ್ಲಿರೋ ಪದಗಳ ಸಂಖ್ಯೆ ಎನ್ is equal to ಐವತ್ತೊಂದು. ಇರವ ಐವತ್ತೊಂದು ಪದ ಅದಾವು. ಕೊನೆಯ ಪದದಿಂದ ಇಪ್ಪತ್ತನೇ ಪದ. ಈಗ ಉದಾಹರಣೆಗೆ ಐ ನೋಡ್ರಿ, ಒಂದು ಹತ್ತು ಪದಗಳದಾವ ಅಂತ ತಿಳ್ಕೊರಿ. ಒಟ್ಟು ಹತ್ತು ಪದಗಳದಾವು. ಕೊನೆಯಿಂದ ಆರನೇ ಪದ ಎಷ್ಟಂತ ಕೇಳಿದ್ರೆ ನಾವೇನು ಮಾಡ್ಬೇಕು, ಹತ್ತು ಪದದೊಳಗೆ ಕೊನೆಯಿಂದ ಆರನೇ ಪದ ಅಂತ ಕೇಳಿದ್ರೆ ಆರು ಮೈನಸ್ ಮಾಡಿದ್ರೆ ಎಷ್ಟು ಬಂತು, ನಾಲ್ಕು ಬಂತು. ಇದು ಕರೆಕ್ಟ್ ಉತ್ತರ ಅಲ್ಲ, ಪ್ಲಸ್ ಒನ್ ಮಾಡ್ಕೋಬೇಕು ನಾವು. ಪ್ಲಸ್ ಒನ್ ಮಾಡಿದ್ರೆ ನಾಲ್ಕು ಒಂದು ಐದು. ಹತ್ತು ಪದಗಳಿದಾವು. ಹತ್ತು ಪದದೊಳಗೆ ಕೊನೆಯಿಂದ ಆರನೇ ಪದ ಎಷ್ಟಂತ ಕೇಳಿದ್ರೆ ಹತ್ತರಾಗ ಆರು ಕಳಿಬೇಕು, ನಾಲ್ಕು ಬರ್ತೈತಿ. ಅದಕ್ಕೆ ಒಂದು ಕೂಡಿಸ್ಬೇಕು, ಐದು. ಈಗ ನಾವು ಎಷ್ಟನೇ ಗಣರಾಜ್ಯೋತ್ಸವ, ಎಷ್ಟನೇ ಪ್ರಜಾರಾಜ್ಯೋತ್ಸವ ಹೀಗೆಲ್ಲ ಕಂಡುಹಿಡಿತೇವಲ್ಲ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗೆ ಮೊನ್ನೆ ನಡೆದಂಥ ಗಣರಾಜ್ಯೋತ್ಸವ ಎಷ್ಟನೇದಂತ ಕಂಡುಹಿಡಿಬೇಕಾದ್ರೆ ನಾವು ಹತ್ತೊಂಬತ್ತು ನೂರ ಐವತ್ತನ್ನು ಮೈನಸ್ ಮಾಡಬೇಕು. ಹನ್ನೆರಡು ಎಪ್ಪತ್ನಾಲ್ಕು ಬರ್ತೈತಿ. ಇದಕ್ಕೊಂದು ಕೂಡಿಸ್ಬೇಕು, ಎಪ್ಪತ್ತೈದು ಆಕೈತಿ. ಇಲ್ಲಿ ಒಂದರ ಒಂದು ಕಳಿಬೇಕಾದ್ರೆ ಒಂದನ್ನು ಬಿಟ್ಟಿರ್ತವೆ. ಹಾಗಾಗಿ ಇಷ್ಟರೊಳಗೆ ಎಷ್ಟು ಕಳೆದು ಒಂದನ್ನು ಕೂಡಿಸ್ಬೇಕು. ನೂರ ಐವತ್ತು ಐವತ್ತೊಂದು ಪದದೊಳಗೆ ಮೈನಸ್ ಇಪ್ಪತ್ತನೇ ಪದ ಕೊಟ್ಟಿದಾರಲ್ಲ, ಅದು ಇಪ್ಪತ್ತನ್ನು ಮೈನಸ್ ಮಾಡೋಣ. ಕೊನೆಯಿಂದ ಇಪ್ಪತ್ತನೇ ಪದ ಅಂತ ಹೇಳಿದ್ರೆ ಎಷ್ಟನೇ ಪದ ಅನ್ನೋದು, ಐವತ್ತೊಂದರಾಗ ಇಪ್ಪತ್ತು ಕಳೆದ್ರೆ ಮೂವತ್ತೊಂದು ಪ್ಲಸ್ ಒಂದಂದ್ರೆ ಮೂವತ್ತೆರಡನೇ ಪದ ಆಕೈತೆ ಅದು. ಅಂದರೆ ಎ ತರ್ಟಿ ಟು ಎಷ್ಟಾಯ್ತು ಅಂದ್ರೆ ನೂರ ಐವತ್ತೇಳು ಆಯ್ತು. ಇದನ್ನು ಬಳಸ್ಕೊಂಡು ನಾವು ಎನ್ನೇ ಪದ ಕಂಡುಹಿಡಿಯೋ ಸೂತ್ರ ಹಚ್ಚಿ ಏನಿದ್ದಲ್ಲೇ ಒನ್ ಫಿಫ್ಟಿ ಸೆವೆನ್ ತುಂಬಿ ಸಾಮಾನ್ಯ ವ್ಯತ್ಯಾಸ ತುಂಬಿದ್ರೆ ನಮಗೆ ಎ ಬೆಲೆ ಸಿಗ್ತೈತಿ. ಎ ಮತ್ತು ಡಿ ಸಿಕ್ಕ ಮೇಲೆ ಸಮಾಂತರ ಶ್ರೇಣಿ ಬೆಲೆ ಸುಲಭ. A N is equal to A plus N minus one into D. A N ಅಂದರೆ A thirty two equal to A ಬೆಲೆ ಕಂಡುಹಿಡಿತಾ ಇದ್ದೀವಿ, A as it is. N ಅಂದರೆ ಎನ್ ಬೆಲೆ ಮೂವತ್ತೆರಡು ಮೈನಸ್ ಒಂದು ಡಿ. ಡಿ ಅಂದರೆ ಸಾಮಾನ್ಯ ವ್ಯತ್ಯಾಸ ಐದು ಅಂತ ಕೊಟ್ಟಿದ್ದಾರೆ. ಸಾಮಾನ್ಯ ವ್ಯತ್ಯಾಸ ಐದು ಅಂತ ತುಂಬೋಣ. A plus A thirty two ಅಂದರೆ ಎಷ್ಟು, ಒನ್ ಫಿಫ್ಟಿ ಸೆವೆನ್. ಮೂವತ್ತೆರಡರ ಒಂದು ಕಳೆದ್ರೆ ಮೂವತ್ತೊಂದು, ಎಸ್ ನೂರ ಐವತ್ತೇಳು. ಎ ಪ್ಲಸ್ ಐದೊಂದಲೇ ಐದು, ಐದು ಮೂರು ಹದಿನೈದು, ನೂರ ಐವತ್ತೈದು. ಅದನ್ನು ಈ ಕಡೆ ತೊಗೊಂಬರೋಣ, ಮೈನಸ್ ಆಗ್ತತಿ, ಈ ಕಡೆ ಎ ಉಳಿತು. ಹಾಗಾಗಿ ಎ ಬೆಲೆ ಎಷ್ಟು, ನೂರ ಐವತ್ತೇಳು ನೂರ ಐವತ್ತೈದು ಕಳೆದ್ರೆ ಎರಡು ಬಂತು.
ಎ ಗೊತ್ತಾಯಿತು, ಡಿ ಗೊತ್ತಾಯ್ತು. ಸಮಾಂತರ ಶ್ರೇಣಿ ಬರೆಯೋದು ಸುಲಭ. ಸಮಾಂತರ ಶ್ರೇಣಿ A, A plus D, A plus two D dash dash. ಮೊದಲನೇ ಪದ ಆ್ಯಸ್ it is ಬರೆಯೋದು ಎರಡು. ಪ್ರತಿ ಪದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ತಾ ಹೋದ್ರೆ ಶ್ರೇಣಿ ಬಂದ್ಬಿಡ್ತೈತಿ. ಎರಡು ಐದು ಏಳು, ಏಳು ಐದು ಹನ್ನೆರಡು, ಹನ್ನೆರಡು ಐದು ಹದಿನೇಳು ಡ್ಯಾಶ್ ಡ್ಯಾಶ್. ನೋಡಿ ಎಷ್ಟು ಸುಲಭ ಐತಿ. ಎರಡು ಅಥವಾ ಮೂರು ಅಂಕ ಕೊಡುವಂಥ ಸಮಸ್ಯೆ ನಾಲ್ಕು ಅಂಕ ಕೊಟ್ಟಿದ್ರು, ಭಾಳ ಸುಲಭ. ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಪ್ರಶ್ನೆಯನ್ನು ನೋಡಿರಿ. ಒಂದು ಸಮಾಂತರ ಶ್ರೇಣಿ ಎರಡನೇ ಮತ್ತು ನಾಲ್ಕನೇ ಪದಗಳ ಮೊತ್ತ ಇಪ್ಪತ್ತೆರಡು ಹಾಗೂ ಅದರ ಮೊದಲ ಹನ್ನೊಂದು ಪದಗಳ ಮೊತ್ತ ಎರಡುನೂರ ಐವತ್ತ್ಮೂರು ಆದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಈ ಸಮಾಂತರ ಶ್ರೇಣಿಯ ಕೊನೆಯ ಪದವು ಅರವತ್ತೇಳು ಆದರೆ ಶ್ರೇಣಿಯಲ್ಲಿರೋ ಪದಗಳ ಸಂಖ್ಯೆ ಕಂಡುಹಿಡಿಯಿರಿ. ಭಾಳ ಸಿಂಪಲ್ ಐತಿ. ಮೊದಲಿಗೆ ದತ್ತಾಂಶವನ್ನು ಬರ್ಕೊಂಬಿಡೋಣ. ಸಮಾಂತರ ಶ್ರೇಣಿ ಎರಡನೇ ಮತ್ತು ನಾಲ್ಕನೇ ಪದಗಳ ಮೊತ್ತ ಅಂದ್ರೆ ಎರಡನೇ ಪದ ಮತ್ತು ನಾಲ್ಕನೇ ಪದಗಳ ಮೊತ್ತ ಎಷ್ಟಂದ್ರೆ ಇಪ್ಪತ್ತೆರಡು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಮೊದಲ ಹನ್ನೊಂದು ಪದಗಳ ಮೊತ್ತ ಎರಡುನೂರ ಐವತ್ತ್ಮೂರು. S eleven is equal to two fifty three ಮೊದಲ ಹನ್ನೊಂದು ಪದಗಳ ಮೊತ್ತ. ಸಮಾಂತರ ಶ್ರೇಣಿ ಕೇಳಿದ್ದಾರೆ. ಕೊನೆಯ ಪದ ಕೊಟ್ಟಿದ್ದಾರೆ. ಕೊನೆಯ ಪದ ಅಂದರೆ ಎಷ್ಟನೇ ಪದ ಅನ್ನೋದು ಗೊತ್ತಿಲ್ಲ. ನಾವು ಎ ಎನ್ ಅಂತರ ತಗೋಬೋದು, ಎಲ್ ಅಂತರ ತಗೋಬೋದು. ನಾವು ಅರವತ್ತೇಳು. ಶ್ರೇಣಿಯಲ್ಲಿರೋ ಪದಗಳ ಸಂಖ್ಯೆ ಕೇಳಿದ್ದಾರೆ. ಎನ್ ಪದಗಳ ಸಂಖ್ಯೆ ಎಷ್ಟು? ಮೊದಲ ಈ ಥರ ಕೊಟ್ಟಿರೋ ಎಲ್ಲ ದತ್ತಾಂಶ ಬರ್ಕೊಳ್ಳೋಣ. ಈ ಸಮೀಕರಣ ಇದನ್ನೊಂದು ಸಮೀಕರಣ ಮಾಡ್ಕೊಳ್ಳೋದು, ಇದನ್ನೊಂದು ಸಮೀಕರಣ ಮಾಡಿಕೊಂಡು ಎರಡೇ ಸಮೀಕರಣ ನಾವು ವರ್ಜಿಸುವ ವಿಧಾನದಿಂದ ಬಿಡಿಸಿದರೆ ನಮಗೆ ಡಿ ಬೆಲೆ ಸಿಗ್ತೈತಿ. ಡಿ ಬೆಲೆಯನ್ನು ಸಮೀಕರಣ ಒಂದರ ತುಂಬಿದ್ರೆ ಎ ಬೆಲೆ ಸಿಗ್ತದೆ. ಎ ಮತ್ತು ಡಿ ಸಿಕ್ಕ ಮೇಲೆ ಶ್ರೇಣಿ ಬರೆಯೋದು ಭಾಳ ಸುಲಭ. ಆ ಶ್ರೇಣಿ ಸಿಕ್ಕ ಮೇಲೆ ಕೊನೆಯ ಪದ ಅರವತ್ತೇಳನ್ನು ಬಳಸ್ಕೊಂಡು ಎಷ್ಟು ಪದ ಅದ ಅನ್ನೋದು ಕಂಡುಹಿಡಿಬೋದು. ಮೊದಲಿಗೆ ಈ ಸಮೀಕರಣ ಹೆಂಗೆ ಮಾಡ್ಕೊಳ್ಳೋದು ನೋಡಿ. ಎ ಟು ಅನ್ನು ನಾನು ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಬಳಸಿ ಬರ್ಕೋತೇನೆ. ಅಂದರೆ ಎ ಪ್ಲಸ್ ಡಿ ಆಯ್ತಿದೆ, ಇದು ಎ ಪ್ಲಸ್ ತ್ರೀ ಡಿ ಆಯ್ತು, is equal to twenty two. A A two A plus D three D four D ಆಯಿತು, is equal to twelve twenty two. D ಸಮೀಕರಣ ಎರಡರಿಂದ ಭಾಗಿಸಿದ್ರೆ ಏನಾಯ್ತದೆ? A plus two D is equal to eleven. ಇದು ಸಮೀಕರಣ ಒಂದು. ಅದೇ ಥರ ಎಸ್ ಎಲೆವೆನ್ ನೋಡಿ, ಎಸ್ ಎನ್ ಸೂತ್ರ ಐತಲ್ಲ ಅದು N upon two into two A plus N minus one into D is equal to S N. ಬಲಭಾಗ ಎಡಭಾಗಕ್ಕೆ, ಎಡಭಾಗ ಬಲಭಾಗ ಬರ್ದಾನೆ, ಏನು ವ್ಯತ್ಯಾಸ ಆಗೋದಿಲ್ಲ. ಇಲ್ಲಿ ಹನ್ನೊಂದು ಪದಗಳ ಮೊತ್ತ ಅಂತ ಹೇಳಿದರೆ ಎನ್ನದಲ್ಲಿ ಹನ್ನೊಂದು ತುಂಬೋಣ. ಎ ಗೊತ್ತಿಲ್ಲ, two A as it is. N ಅಂದರೆ ಹನ್ನೊಂದು, ಡಿ ಕೂಡ ಗೊತ್ತಿಲ್ಲ, ಡಿ ಆ್ಯಸ್ it is. ಇದು ಎಸ್ ಹನ್ನೊಂದು, ಎಸ್ ಹನ್ನೊಂದು ಅಂದರೆ ಎರಡುನೂರ ಐವತ್ತ್ಮೂರು.
ಎರಡು ಇಲ್ಲಿ ಭಾಗಿಸ್ತತಿ, ಈ ಕಡೆ ಕಳಿಸಿ ಗುಣಿಸ್ತತಿ. ಇದೇನಾಯ್ತು ನೋಡ್ರಿ, ಟು ಎ ಪ್ಲಸ್ ಹನ್ನೊಂದರಾಗ ಒಂದು ಕಳೆದ್ರೆ ಹತ್ತು D is equal to two fifty three. ಎರಡು ಇಲ್ಲಿ ಭಾಗಿಸ್ತತಿ, ಈ ಕಡೆ ಕಳಿಸಿದ್ರೆ ಗುಣಿಸ್ತತಿ. ಈ ಹನ್ನೊಂದು ಇಲ್ಲಿ ಅಂಶದಾಗತಿ, ಈ ಕಡೆ ಬಂದ್ರೆ ಛೇದಕ್ಕೆ ಬರ್ತೈತಿ. ಹನ್ನೊಂದೊಂದಲೇ ಹನ್ನೊಂದೆರಡೇ ಇಪ್ಪತ್ತೆರಡು, ಮೂರು ಉಳಿತು. ಹನ್ನೊಂದು ಮೂರಲೇ ಮೂವತ್ತ್ಮೂರು, ಏನು ಉಳಿತು? ಇಪ್ಪತ್ತ್ಮೂರಲ್ಲೇ ನಲ್ವತ್ತಾರು ಆಯ್ತದೆ. ಈ ಕಡೆ two A plus ten D. ಇಡೀ ಸಮೀಕರಣ ಎರಡರಿಂದ ಭಾಗ ಹೋಗುತ್ತೆ. ಎರಡರಿಂದ ಭಾಗಿಸಿದ್ರೆ ಎ ಪ್ಲಸ್ ಎರಡು ಐಲೆ ಹತ್ತು ಡಿ ಎರಡು ಇಪ್ಪತ್ತ್ಮೂರಲೆ ಸಮೀಕರಣ ಎರಡು. ನೋಡಿ, ಎರಡು ಸಮೀಕರಣ ಸಿಕ್ಕು. ಸಮೀಕರಣ ಒಂದು ಬರ್ಕೊಳ್ಳೋಣ. ಏನೈತಿ? A plus two D is equal to eleven. ಸಮೀಕರಣ ಒಂದು. A plus five D is equal to twenty three. ಇದು ಸಮೀಕರಣ ಎರಡು. ಕೂಡಿಸ್ಬೇಕೋ ಕಳಿಬೇಕು ಅನ್ನೋದು ನೋಡಿ, ಇಲ್ಲಿ ಎ ಅನ್ನು ನಾವು ಎಲಿಮಿನೇಟ್ ಮಾಡ್ಬೋದು, ವರ್ಜಿಸ್ಬೋದು. ಸಹಗುಣಕ್ಕೆ ಸಮ ಇರೋದ್ರಿಂದ ಡೈರೆಕ್ಟಾಗಿ ಕ್ಯಾನ್ಸಲ್ ಆಗುತ್ತೆ. ಚಿಹ್ನೆ ಚೇಂಜ್ ಆಗುತ್ತೆ. ಚಿಹ್ನೆ ಚೇಂಜ್ ಆಗ್ಬೇಕಾದ್ರೆ ಸಮೀಕರಣ ಒಂದರಲ್ಲಿ ಎರಡನ್ನು ಕಳೆಯಲಾಗಿ ಕಳೆಯಲಾಗಿದ ತಕ್ಷಣ ಕೆಳಗಿನ ಸಮೀಕರಣ ಚಿಹ್ನೆಗಳು ಚೇಂಜ್ ಆಗ್ತವೆ. ಪ್ಲಸ್ ಇದ್ದದ್ದೆಲ್ಲ ಏನಕ್ಕವು ಮೈನಸ್ ಆಗ್ತವೆ. ಎ ಎ ಕ್ಯಾನ್ಸಲ್, ಮೈನಸ್ ಐದರೊಳಗೆ ಮೈನಸ್ ಎರಡು ಪ್ಲಸ್ ಎರಡು ಕಳೆದ್ರೆ ಮೈನಸ್ ಮೂರು ಡಿ, ಇಪ್ಪತ್ತ್ಮೂರು ಹನ್ನೊಂದು ಕಳೆದ್ರೆ ಮೈನಸ್ ಹನ್ನೆರಡು, ಮೈನಸ್ ಮೈನಸ್ ಕ್ಯಾನ್ಸಲ್, ಏನು ಉಳಿತು? Three D is equal to twelve. D ಜೊತೆ ಮೂರು ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ಹನ್ನೆರಡಕ್ಕೆ ಮೂರಿಂದ ಭಾಗಿಸಿದ್ರೆ this implies D is equal to ನಾಲ್ಕು ಬರ್ತೈತಿ. ಮೂರೊಂದಲೇ ಮೂರು ನಾಲ್ಕಲೆ. ಸಮೀಕರಣ ಒಂದರೊಳಗೆ ಡಿ ಬೆಲೆ ಆದೇಶಿಸಲಾಗಿ ಒಂದನೇ ಸಮೀಕರಣ ಆ್ಯಸ್ it is ಬರ್ಕೊಳ್ಳೋಣ. ಒಂದನೇ ಸಮೀಕರಣದೊಳಗೆ ಡಿ ಬೆಲೆ ತುಂಬ, ಡಿ ಬೆಲೆ ಎಷ್ಟು ಅಂತ ನಾಲ್ಕು. A plus two into D ಇದ್ದಲ್ಲಿ ನಾಲ್ಕು ಪ್ಲಸ್ ಎರಡು ನಾಲ್ಕಲೆ ಎಂಟು, ಈ ಎಂಟು ಈ ಕಡೆ ಕಳಿಸಿದ್ರೆ ಏನಾಯಿತು? ಮೈನಸ್ ಎಂಟು ಆಯಿತು. This implies A ಬೆಲೆ ಎಷ್ಟು? ಹನ್ನೊಂದರ ಎಂಟು ಕಳೆದ್ರೆ ಮೂರು. ಸಮಾಂತರ ಶ್ರೇಣಿ ಕೇಳಿದಾರೆ ಅವರು, ಹಾಗಾಗಿ ಸಮಾಂತರ ಶ್ರೇಣಿ ಏನಾಗುತ್ತೆ? ಮೊದಲ ಪದ ಎ ಮೂರು, ಇದಕ್ಕೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ತಾ ಹೋಗೋಣ. ಸಾಮಾನ್ಯ ವ್ಯತ್ಯಾಸ ನಾಲ್ಕು, ಮೂರು ನಾಲ್ಕು ಏಳು, ಏಳು ನಾಲ್ಕು ಹನ್ನೊಂದು, ಹನ್ನೊಂದು ನಾಲ್ಕು ಹದಿನೈದು, ಡ್ಯಾಶ್ ಡ್ಯಾಶ್. ನಮಗೆ ಬೇಕಾಗಿರೋ ಸಮಾಂತರ ಶ್ರೇಣಿ ಸಿಕ್ತು. ನೆಕ್ಸ್ಟ್ ಇನ್ನೊಂದು ಕೆಲಸ ಏನೈತಂದ್ರೆ ಪದಗಳ ಸಂಖ್ಯೆ ಕೇಳಿದ್ದಾರೆ. ಇಲ್ಲಿ ಕೊನೆಯ ಪದ ಗೊತ್ತಿರೋದ್ರಿಂದ ನಾವು ಏನು ಸೂತ್ರ ಹಚ್ಚಿ N is equal to A plus N minus one into D. ಅರವತ್ತೇಳು ಅನ್ನೋದು ಎಷ್ಟನೇ ಪದ ಅನ್ನೋದು ಗೊತ್ತಿಲ್ಲ, ಕೊನೆಯ ಪದ ಏನಿದ್ದಲ್ಲಿ ಅರವತ್ತೇಳು ಅಂತ ತುಂಬೋಣ. ಮೊದಲ ಪದ ಎ ಮೂರು, ಎನ್ ಕಂಡುಹಿಡಿತಾ ಇದ್ದೀವಿ, N as it is, D ನಾಲ್ಕು, ಅರವತ್ತೇಳು ಪ್ಲಸ್ ಮೂರು ಈ ಕಡೆ ಬಂದರೆ ಮೈನಸ್ ಮೂರು. ಇಲ್ಲೇನು ಉಳಿತು? N minus one into four. ಅರವತ್ತೇಳರ ಮೂರು ಕಳೆದ್ರೆ ಎಷ್ಟು? ಅರವತ್ನಾಲ್ಕು. ಈ ನಾಲ್ಕು ಇಲ್ಲಿ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. ಈ ಕಡೆ ಎನ್ ಮೈನಸ್ ಒನ್ ಉಳಿತು. ನಾಲ್ಕು ಒಂದಲೇ ನಾಲ್ಕು ಹದಿನಾರಲೆ. N minus one is equal to sixteen. Minus one ಬಲಗಡೆ ಕಳಿಸಿದ್ರೆ ಪ್ಲಸ್ ಒನ್ ಆಯ್ತು. ಸಿಕ್ಸ್ಟೀನ್ ಪ್ಲಸ್ ಒನ್ ಸೆವೆಂಟೀನ್ ಆಯ್ತು. N is equal to seventeen. ಹಾಗಾಗಿ ಈ ಶ್ರೇಣಿಯಲ್ಲಿರೋ ಪದಗಳ ಸಂಖ್ಯೆ ಹದಿನೇಳು. ಈ ಥರ ನೀವು ಸುಲಭವಾಗಿ ನಾಲ್ಕಕ್ಕೆ ನಾಲ್ಕು ಅಂಕವನ್ನು ತಗೋಬೋದು. ಸಮಾಂತರ ಶ್ರೇಣಿ ಮೇಲೆ ಒಂದು ಗ್ಯಾರಂಟಿ ಮೂರು ಅಂಕ ಅಥವಾ ನಾಲ್ಕು ಅಂಕಕ್ಕೆ, ಬಹುತೇಕ ನಾಲ್ಕು ಅಂಕಕ್ಕೆ ಅಪ್ಲೈಡ್ ಪ್ರಾಬ್ಲಮ್ ಕೇಳ್ತಾರೆ. ಅದಕ್ಕಿಂತ ಹೆಚ್ಚು ಹೆಚ್ಚು ಸಮಸ್ಯೆ ಬಿಡಿಸಿದಷ್ಟು ನಿಮಗೆ ಅದು ಯಾವುದೇ ಸಮಸ್ಯೆ ಕೊಟ್ಟರು ಸುಲಭವಾಗಿ ಬಿಡಿಸ್ತೀರಿ. ಈ ಎರಡು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಉಳಿದ ನಾಲ್ಕು ಅಂಕದ ಸಮಸ್ಯೆ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.